ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಪರೋಟ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಈ ಪರೋಟಾನ lachha paratha ಅಥವಾ ಲೇಯರ್ ಪರೋಟ ಅಥವಾ Kerala parotta ಅಥವಾ malabar paratha ಆ ಥರ ಸುಮಾರು ಹೆಸರಲ್ಲಿ ಕರೀತಾರೆ. ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಈ ಪರೋಟಾನ ಹೆಂಗೆ ಮಾಡೋದು ಅಂತ ನೋಡೋಣ. ತುಂಬ ಲೇಯರ್ಡಾಗಿ ಬರುತ್ತೆ, ತುಂಬಾ ಸಾಫ್ಟಾಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಈ ಥರ ಲೇಯರ್ಡ್ ಆಗಿ ಬರೋದು ಹೇಗೆ ಅಂತ ನಾನು ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇದನ್ನು ಮೈದಾದಿಂದ ಅಥವಾ ಗೋಧಿ ಹಿಟ್ಟಿಂದ ಅಥವಾ ಎರಡು ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು. ನಾನಿಲ್ಲಿ ಮೈದಾದಿಂದ ಮಾಡ್ತಾಯಿದ್ದೀನಿ, ಗೋಧಿ ಹಿಟ್ಟಿಂದ ಬೇಕಾದರೂ ಮಾಡ್ಬೋದು. ಇದಕ್ಕೆ ನಾನು 2 ಕಪ್ನಷ್ಟು ಮೈದಾನ ಒಂದು ಬಟ್ಲಿಗೆ ಹಾಕ್ಕೋತಾ ಇದ್ದೀನಿ. ನಂತರ ಮಿಕ್ಸಿಂಗ್ ಬೌಲ್ಗೆ 1/4 ಟೀ ಸ್ಪೂನಷ್ಟು ಸೋಡಾನ ಹಾಕಿದ್ದೀನಿ. ಒಂದು ಅರ್ಧ kg ಹಿಟ್ಟಿಗೆ 1/4 ಟೀ ಸ್ಪೂನಷ್ಟು ಸೋಡಾ ಸಾಕಾಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಅದು ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಕಲಿಸ್ಕೊಂಡ್ಬಿಡ್ಬೇಕು. ನಂತರ ಒಂದು ಬೌಲಲ್ಲಿ ಒಂದು 2 ಸ್ಪೂನಷ್ಟು ಸಕ್ಕರೆನ ಹಾಕ್ಕೋಬೇಕು. ನಂತರ ಅದಕ್ಕೆ ಒಂದು ಲೋಟದಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಬಿಸಿಯಾಗಿರೋ ಹಾಲನ್ನು ಇದಕ್ಕೆ ಸೇರಿಸೋದ್ರಿಂದ ಸಕ್ಕರೆ ಕೂಡ ಕರಗುತ್ತೆ ಮತ್ತು ಪರೋಟ ಸ್ಮೂತಾಗಿರುತ್ತೆ. ತುಂಬ ಹೊತ್ತು ನಾವು ಬಿಟ್ಟರೂ ಅದು ಗಟ್ಟಿ ಆಗಲ್ಲ. ಅದಕ್ಕೆ ಬಿಸಿ ಹಾಲನ್ನು ನಾನು ಸೇರಿಸ್ತಾ ಇರೋದು. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಬನ್ನಿ. ಹಾಲಿಗೆ ಅಳತೆನ ನಾನು ತೋರಿಸಿಲ್ಲ, ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಫಾಲೋ ಮಾಡಿ ಅಷ್ಟೇ. ಕರೆಕ್ಟಾಗಿರೋ ಹದಕ್ಕೆ ತರಬೇಕು ಅಂದರೆ ನನ್ನ ಪೂರ್ತಿ ವಿಡಿಯೋನ ಕರೆಕ್ಟಾಗಿ ನೋಡಬೇಕು ನೀವು. ಚೆನ್ನಾಗಿ ಕೈಯಿಂದ ಒತ್ತಿ ಒತ್ತಿ ಪೂರ್ತಿಯಾಗಿ ಕಲಿಸ್ಕೊಂಬಿಡಿ. ನಾನು ಸ್ವಲ್ಪ ಸ್ವಲ್ಪನೇ ಹಾಲನ್ನು ಸೇರಿಸ್ತಾ ಕಲಿಸ್ಕೊತಾ ಇದ್ದೀನಿ. ನೀವು ಅದೇ ಥರ ಮಾಡಿ, ಒಂದೇ ಸಲ ಅಷ್ಟನ್ನು ಹಾಕ್ಕೊಂಡು ಕಲ್ಸೋಕೆ ಹೋಗಬೇಡಿ. ಒಂದು 4ರಿಂದ 5 ನಿಮಿಷ ಬೇಕು ಚೆನ್ನಾಗಿ ಕಲಸೋದಕ್ಕೆ. ಅದು ಚೆನ್ನಾಗಿ ಕಲಸಿದ ಮೇಲೂ ಕೂಡ ಚೆನ್ನಾಗಿ ಅಂದರೆ ನಾದಬೇಕು ಅದನ್ನು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಇದ್ದಾಗ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಮೇಲ್ಗಡೆಯಿಂದ ಹಾಕಿ ಮತ್ತೆ ಕಲಿಸ್ಬೇಕು. ಮತ್ತೆ ಒಂದು 2 ನಿಮಿಷ ಚೆನ್ನಾಗಿ ಕಲಿಸ್ಬೇಕು ಈ ಥರ. ಎಣ್ಣೆ ಎಲ್ಲ ಅದಕ್ಕೆ ಹೊಂದ್ಕೋಬೇಕು. ಹಿಟ್ಟಿಗೆ ಎಣ್ಣೆ ಹೊಂದ್ಕೊಂಡ್ರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ.
ಪರೋಟಾನ ಯಾವಾಗಲೂ ಆಚೆಯಿಂದ ತಂದು ತಿಂತೀವಿ, ಈ ಥರ ಒಮ್ಮೆ ಮನೆಯಲ್ಲೂ ಮಾಡಿ ನೋಡಿ. ಮೈದಾದನೇ ಮಾಡಬೇಕು ಅಂತಿಲ್ವಲ್ಲ, ಗೋಧಿ ಹಿಟ್ಟಲ್ಲೂ ಮಾಡ್ಬೋದು, ಇಲ್ಲ ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು. ನಂತರ ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ 10 ನಿಮಿಷ ಹಾಗೆ ಬಿಟ್ಬಿಡಿ. ನಂತರ 10 ನಿಮಿಷ ಆದಮೇಲೆ ನಮ್ಮ ಹಿಟ್ಟು ಈ ಥರ ಸಾಫ್ಟಾಗಿ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಂತರ ಈ ಹಿಟ್ಟಿಂದ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ನಮಗೆ ಈ ಪರೋಟ ಸೈಜ್ ನೋಡಿಕೊಂಡು ನಾವು ಮಾಡ್ಕೋಬೇಕು. ಚಿಕ್ಕ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕ್ತೀರಾ ಅಂದರೆ ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೊಳ್ಳಿ, ಇಲ್ಲ ಟಿಫನ್ನಿಗೆ ಆ ಥರ ಡಿನ್ನರಿಗೆ ಮಾಡ್ತಾಯಿದ್ದೀರಾ ಅಂದರೆ ಸ್ವಲ್ಪ ದೊಡ್ಡ ಉಂಡೆ ಕಟ್ಕೊಳ್ಳಿ. ನೋಡಿ, ಈ ಥರ ಉಂಡೆನೇ ಮಾಡ್ಕೊಬಿಡ್ಬೇಕು. ನಂತರ ಮೈದಾ ಹಿಟ್ಟನ್ನು ಈ ಥರ ಚಿಂಪಿಸ್ಕೊಂಡು ಅದಕ್ಕೆ ಹಿಟ್ಟನ್ನ ಇಟ್ಕೊಂಡು ಲಟ್ಸ್ಕೊಳ್ಳಿ. ಎಷ್ಟು ತೆಳ್ಳಗೆ ಆಗುತ್ತೋ ಅಷ್ಟು ತೆಳ್ಳಗೆ ಲಟ್ಸ್ಕೋಬೇಕು. ನಾನು ಚಿಕ್ಕದಾಗಿ ಮಾಡ್ತಾಯಿದ್ದೀನಿ ಪರೋಟಾನ. ನೀವು ದೊಡ್ಡ ಪರೋಟ ಮಾಡ್ತೀರಾ ಅಂದರೆ ಇನ್ನೂ ದೊಡ್ಡ ಉಂಡೆ ಕಟ್ಕೊಂಡು ಮಾಡ್ಕೋಬೇಕು. ನೋಡಿ, ಈ ಥರ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಲಟ್ಸ್ಕೊಂಬಿಡ್ಬೇಕು. ನಂತರ ಅದಕ್ಕೆ ಮೇಲ್ಗಡೆಯಿಂದ ಎಣ್ಣೆನ ಸವರಿ ಈ ಥರ ಚಾಕುನಲ್ಲಿ ಕಟ್ ಮಾಡಬೇಕು. ಈ ಥರ ನಾವು ಎಷ್ಟು ತೆಳ್ಳಗೆ ಕಟ್ ಮಾಡ್ತೀವೋ ಅಷ್ಟು ತೆಳ್ಳಗೆ ನಮ್ಮ ಲೇಯರ್ಸ್ಗಳು ಬಿಟ್ಕೊಳ್ಳುತ್ತೆ. ನಂತರ ಈ ಥರ ಫೋಲ್ಡ್ ಮಾಡಿ ಹಿಂದ್ಗಡೆ ಅದನ್ನು ಲಾಕ್ ಮಾಡಿ ತಟ್ಟಿ ಇಟ್ಕೊಳ್ಬೇಕು ಎಲ್ಲವನ್ನು ಒಂದೇ ಸಲ. ಎಷ್ಟು ಸಣ್ಣಕ್ಕೆ ನಾವು ಕಟ್ ಮಾಡ್ತೀವೋ ಅಷ್ಟು ಎಳೆಗಳು ಬಿಟ್ಕೊಳ್ಳುತ್ತೆ. ದೊಡ್ಡ ದೊಡ್ಡ ಎಳೆಗಳು ಬೇಕು ಅಂದರೆ ಸ್ವಲ್ಪ ಮುಂದೆ ಮುಂದೆ ಕಟ್ ಮಾಡ್ಕೊಳ್ಳಿ. ನಾನು ಎಲ್ಲ ಪರೋಟನೂ ಈ ಥರನೇ ಲಟ್ಟಿಸಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ತವಾದ ಮೇಲೆ ಸುಡಬೇಕಾದ್ರೆ ಒಂದೊಂದಾಗಿ ಲಟ್ಸ್ಕೊಳ್ತಾ ಸುಡ್ತೀನಿ. ಈ ಥರ ಎಣ್ಣೆ ಹಚ್ಕೊಳ್ಳೋದ್ರಿಂದ ಅದು ಒಂದು ಪೀಸ್ಗೆ ಇನ್ನೊಂದು ಪೀಸು ಜಾಯಿಂಟ್ ಆಗಲ್ಲ, ಲೇಯರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಎಣ್ಣೆ ಅಥವಾ ತುಪ್ಪನ ಬಳಸ್ಬೋದು. ಎಣ್ಣೆ ಹಾಕಿದ್ರೆ ಕರೆಕ್ಟಾಗಿರುತ್ತೆ ಅಂತ ನಾನು ಎಣ್ಣೆ ಹಾಕ್ತೀನಿ.
ನಂತರ ಎಲ್ಲವನ್ನು ಲಟ್ಟಿಸಿ ಇಟ್ಕೊಂಡಿದ್ದೀನಿ. ಈಗ ನಾನು ಕಾವಲಿನ ಇಟ್ಟು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಚ್ಚಿ ಈ ಥರ ಬೇಯಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ತುಂಬ ಲೇಯರ್ಡಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ. ನಾವು ಬಿಸಿ ಹಾಲು ಮತ್ತು ಸಕ್ಕರೆ ಸೇರಿಸಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ. Thank you.